ಶಿಕ್ಷಣ ಇಲಾಖೆಯ ಎಲ್ಲ ಅಧಿಕಾರಿಗಳೇ, ತಾಲೂಕು ಪಂಚಾಯಿತಿಯ ಎಕ್ಸಿಕ್ಯೂಟಿವ್ ಆಫೀಸರ್ ಅವರೇ, ಎಲ್ಲ ಅಧಿಕಾರಿಗಳೇ, ಗ್ರಾಮದ ಎಲ್ಲ ಆತ್ಮೀಯ ಹಿರಿಯರೇ, ಗಣ್ಯರೇ, ಎಲ್ಲ ಗೌರವಾನ್ವಿತ ಶಿಕ್ಷಕ ಶಿಕ್ಷಕಿಯರೇ ಹಾಗೂ ಕಾರ್ಯಕ್ರಮದ ಕೇಂದ್ರ ಬಿಂದು ಎಲ್ಲ ಆತ್ಮೀಯ ಮುದ್ದು ಮಕ್ಕಳೇ, ಇವತ್ತು ಈ ನೂತನ ಕಟ್ಟಡ, ಶಾಲಾ ಕಟ್ಟಡಗಳ ಒಂದು ಉದ್ಘಾಟನೆಯನ್ನು ಸಾಂಕೇತಿಕವಾಗಿ, ನಾವು ಭಾಳ ದೊಡ್ಡ ಕಾರ್ಯಕ್ರಮ ಮಾಡೋದು ಬೇಡ, ಸಾಂಕೇತಿಕವಾಗಿ ಅದನ್ನು ಉದ್ಘಾಟನೆ ಮಾಡಿ ನಿಮಗೆ ಅರ್ಪಿಸಬೇಕು ಅಂಥೇಳಿ ಅದು ತರಾತುರಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಆ ಭಾಳ ಸಂತೋಷದಿಂದ ಆ ನೂತನ ಕಟ್ಟಡದ ಶಾಲಾ ಕಟ್ಟಡಗಳನ್ನ ಇವತ್ತು ಉದ್ಘಾಟನೆಯನ್ನು ನಾವೆಲ್ಲರೂ ಕೂಡ ಮಾಡಿದ್ದೀವಿ. ಅದರ ಸದುಪಯೋಗವನ್ನು ತಾವು ಪಡಿಸ್ಕೋಬೇಕು ಅನ್ನೋ ಮಾತನ್ನ ಸಂದರ್ಭದಲ್ಲಿ ಅಂತ ಹೇಳಿ, ಇವತ್ತು ಭಾರತ ಸಂವಿಧಾನದ ಒಂದು ಅಂಗೀಕರಿಸಿದ ಒಂದು ದಿನ ಇದು. ನಾವು ಪ್ರಪ್ರಥಮವಾಗಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ನಂತರ ಇಡೀ ವಿಶ್ವದಲ್ಲೇ ಒಂದು ಶ್ರೇಷ್ಠವಾದಂಥ ಸಂವಿಧಾನವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಶ್ರೇಷ್ಠ ಸಂವಿಧಾನವನ್ನು ಇವತ್ತು ದಿವಸ ನಮ್ಗೆ ಅರ್ಪಿಸಿದ್ದಾರೆ. ಈ ಸಂವಿಧಾನ ಇಡೀ ವಿಶ್ವಕ್ಕೆ ಒಂದು ಮಾದರಿಯಾಗಿರುವಂಥ ಸಂವಿಧಾನ ಇದು. ಇದು ಎಲ್ಲ ಜಾತಿಯ ವರ್ಗದ ಜನರಿಗೆ ಒಂದು ಹಕ್ಕನ್ನು ನೀಡುವಂಥದ್ದು, ಸಮಾನತೆಯನ್ನು ಪ್ರತೀಕ ಇವತ್ತು ದಿವಸ ಈ ಒಂದು ಭಾರತ ದೇಶದ ಸಂವಿಧಾನ. ಬಹುಶಃ ಇಡೀ ವಿಶ್ವದಲ್ಲೇ ಇಂಥ ಒಂದು ಸಂವಿಧಾನ ಬೇರೆ ಯಾವುದೂ ಇಲ್ಲ ಅಂತ ಹೇಳಿ ನಾವು ಹೆಮ್ಮೆ ಪಡಬೇಕಾಗ್ತದೆ. ಅಂತ ಒಂದು ಸಂವಿಧಾನವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿದ್ದಾರೆ. ಇವತ್ತು ಭಾರತ ಸಂವಿಧಾನದ ಒಂದು ಪೀಠಿಕೆಯನ್ನ ನಾವೆಲ್ಲರೂ ಒಂದು ಪ್ರಮಾಣವನ್ನು ಮಾಡಿದೆ. ಆದರೆ ಯಾಕೋ ಏನೋ ಅಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನು ಅವತ್ತು ದಿವಸ ಫೋಟೋ ನೀವು ಹಾಕಿಲ್ಲ ಅವತ್ತಿನ ದಿವಸ. ಇದು ಭಾಳ ಅವರ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋನು ಹಾಕಬೇಕಾಗಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನು ಕೂಡ ತಗೋಬೇಕು. ಅವರು ಕೊಟ್ಟಿರುವಂಥ ಸಂವಿಧಾನ. ಯಾಕಂದರೆ ಇತಿಹಾಸವನ್ನು ಮಕ್ಕಳಿಗೆ ತಿಳಿಸುವಂಥ ಕೆಲಸ ನಮ್ಮಿಂದ ಆಗಬೇಕು. ಅದು ಕಾರಣ ಬರೀ ಕೇವಲ ಒಂದು ಇದು ಇರುವುದರಿಂದ ಅದಾಗಿರ್ಬೋದು, ಆ ಮಾತು ಬೇರೆ. ಹೀಗಾಗಿ ಈ ಸಂವಿಧಾನವಲ್ಲೇ ನಾವು ನಡ್ಕೊಂಡು ಹೋಗ್ಬೇಕಾಗ್ತದೆ. ಈ ಸಂವಿಧಾನವರೆಗೆ ಇರುವವರೆಗೆ ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ಇರ್ತದೆ. ಈ ಸಂವಿಧಾನವನ್ನ ಯಾರಾದರೂ ಇವತ್ತು ದಿವಸ ಅದರ ಜೊತೆ ತಿದ್ದುಪಡಿ ಮಾಡುವುದಾಗ್ಲಿ, ನ್ಯಾಯಯುತವಾಗಿ ತಿದ್ದುಪಡಿ ಮಾಡುವಂಥದ್ದು ಇದರಲ್ಲಿ ಹಕ್ಕು ಬೇರೆ. ಆ ಸಂವಿಧಾನವನ್ನು ತಿರುಚುವಂಥ ಪ್ರಯತ್ನ ಮಾಡಿದರೆ ಬಹುಶಃ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿದಿಲ್ಲ. ಇದು ಶ್ರೇಷ್ಠವಾದಂಥ ಸಂವಿಧಾನ. ಯಾವ ರೀತಿ ನಮಗೆ ಭಗವದ್ಗೀತಾ ಇದೆ, ಯಾವ ರೀತಿ ಇವತ್ತು ದಿವಸ ಕುರಾನ ಇದೆ, ಯಾವ ರೀತಿ ಬೈಬಲ್ ಇದೆ, ಅದೇ ರೀತಿ ಇವತ್ತು ದಿವಸ ನಮಗೆ ಇದು ಸಂವಿಧಾನ ಇಡೀ ದೇಶದ ಇದು ನಮ್ಮ ದೇಶಕ್ಕೆ ಎಲ್ಲ ಜಾತಿಯ ವರ್ಗದ ಜನರಿಗೆ ಇದು ನಮ್ಮ ಭಗವದ್ಗೀತೆ ಇದ್ದಂಗೆ, ಕುರಾನ್ ಇದ್ದಂಗೆ, ಬೈಬಲ್ ಇದ್ದಂಗೆ. ಹೀಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳಷ್ಟು ಶ್ರಮವನ್ನು ವಹಿಸಿ, ಅವರು ಮತ್ತು ಇನ್ನಿತರೆಲ್ಲ ನಮ್ಮ ಹಿರಿಯರು, ಆ ಕಮಿಟಿಯ ಸದಸ್ಯರು ಎಲ್ಲರೂ ಕೂಡಿ ಇವತ್ತು ಒಂದು ಶ್ರೇಷ್ಠವಾದಂಥ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಈ ಸಂವಿಧಾನ ಉಳಿಬೇಕು. ಈ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಕೂಡ ಕಾರ್ಯನಿರ್ವಹಿಸಬೇಕು. ಈ ಸಂವಿಧಾನ ಬಗ್ಗೆ ನಾವು ಹೆಮ್ಮೆ ಪಡಬೇಕು ಮತ್ತು ಸಂವಿಧಾನವನ್ನ ಚಾಚು ತಪ್ಪದೆ ಅನುಷ್ಠಾನಕ್ಕೆ ತರುವಂತ ಕೆಲಸ ನಮ್ಮೆಲ್ಲರದು ಕೂಡ ಆಗ್ಬೇಕು ಅನ್ನೋದು ಮಾತನ್ನ ಸಂದರ್ಭ ಹೇಳಿ, ಇವತ್ತು ಸಂವಿಧಾನದ ಕೆಲವೊಂದು ವಿಚಾರಗಳನ್ನ ನನಗೆ ಪಠ್ಯಪುಸ್ತಕದಲ್ಲಿ ಅದಾವೆಲ್ಲ ಗೊತ್ತಿಲ್ಲ ನನಗೆ. ಪಠ್ಯಪುಸ್ತಕದಲ್ಲಿ ನಮ್ಮ ಸಂವಿಧಾನ ಏನು ಅನ್ನೋದು ಸಂಕ್ಷಿಪ್ತವಾಗಿ ಇವತ್ತು ಸಹ ತಿಳಿಯುವಂಥದ್ದಾಗಬೇಕು. ಇದಕ್ಕೆ ಒಂದು ಬುಕ್ಲೆಟ್ ಮಾಡಿಸ್ರಿ, ಒಂದು ಸಣ್ಣ ಬುಕ್ಲೆಟ್ ಮಾಡಿಸಿ, ಶಿವ ಸಂವಿಧಾನ ಅಂದ್ರೆ ಏನು, ಬಹಳ ದೀರ್ಘವಾಗಿ ಸಂವಿಧಾನ ಕಾಪಿ ಕೊಟ್ಟರೆ ಅವತ್ತು ಸರ್ ಯಾರು ಕೂಡ ಇವತ್ತು ಓದ್ಲಿಕ್ಕೆ ಆಗಲ್ಲ. ಸಂವಿಧಾನ ಬಗ್ಗೆ ಇರುವಂಥ ಸಂಕ್ಷಿಪ್ತವಾದಂಥ ಒಂದು ಬುಕ್ಲೆಟ್ ಅನ್ನ, ಸಣ್ಣ ಬುಕ್ಲೆಟ್ ಅನ್ನು ಕೊಟ್ಟರೆ ಬಹುಶಃ ಮಕ್ಕಳಿಗೆ ಒಂದು ಸಂಕ್ಷಿಪ್ತವಾಗಿ ಇವತ್ತು ಸಹ ಸಂವಿಧಾನದ ಒಂದು ಅರಿವು ಆಗ್ತದೆ. ಅದರಲ್ಲಿ ಹಕ್ಕುಗಳು ಮುಖ್ಯವಾಗಿರುವಂಥದ್ದನ್ನು ಕೂಡ ಅದನ್ನು ಮಾಡುವಂಥ ಕೆಲಸ ಇವತ್ತು ಆಗಬೇಕು. ಅದ್ರ ವಿಷಯದಲ್ಲಿ ನಾನು ಕೂಡ ಈ ಭಾಗದ ಶಾಸಕನಾಗಿ ಏನು ಅದಕ್ಕೆ ಅದು ಮಾಡಬೇಕು ಆ ಕೆಲಸವನ್ನು ಇವತ್ತು ದಿವಸ ನಾವು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅನ್ನೋ ಮಾತಿನ ಸಂದರ್ಭ ಹೇಳಿ, ಬಹಳ ಸಂತೋಷದಿಂದ ಈ ಕೊಠಡಿಗಳನ್ನ ಇವತ್ತು ದಿವಸ ನಾವು ಉದ್ಘಾಟನೆ ಮಾಡಿದ್ದೀವಿ. ಶಿಕ್ಷಣಕ್ಕೆ ನಾವು ಹೆಚ್ಚಿನ ಒಂದು ಒತ್ತನ್ನು ಕೊಡಬೇಕು. ನಾವು ಯಾವಾಗಲೂ ಹೇಳ್ತಿರ್ತೀವಿ, ಇವು ಜೀವಂತ ದೇವಾಲಯಗಳು. ಮಕ್ಕಳಂದ್ರೆ ನೀವು ದೇವರಿದ್ದಂಗೆ. ನಿಮ್ಮ ಕನಸುಗಳು, ತಾಯಿ ಪಾಲಕರು, ತಾಯಿ ತಂದೆ ನಿಮ್ಮ ಮೇಲೆ ಬಹಳಷ್ಟು ನಿಮ್ಮ ಒಂದು ಆಸೆಗಳು, ನಿಮ್ಮ ಒಂದು ಕನಸುಗಳಿರ್ತವೆ. ತಾಯಿ ತಂದೆಗಳ ಕನಸು, ನಿಮ್ಮ ಪಾಲಕರ ಕನಸು, ನಿಮ್ಮ ಕನಸುಗಳಿರ್ತವೆ. ಆ ಕನಸು ಎಲ್ಲನೂ ಕೂಡ ನನಸಾಗ್ಬೇಕು. ಯಾಕಂದ್ರೆ ನಾವೇನು ತಿಳ್ಕೊಂಡಿದೀವಿ, ಹುಟ್ಟಿನಿಂದ ಯಾರು ಬುದ್ಧಿವಂತರು ಇರಂಗಿಲ್ಲ. ಸಿದ್ದಣ್ಣ ಸಕ್ರೆ ಮನ್ಯಾಗ ಹುಟ್ಟಿದ ಮ್ಯಾಗ ಬುದ್ಧಿವಂತ ಆಗಿರ್ತಾರ. ಅರ್ಜುನ್ ರಾಠೋಡ್ ಮನ್ಯಾಗ ಮಕ್ಕಳು ಹುಟ್ಟಿದ್ರೆ ಬುದ್ಧಿ MB PATIL ಮನ್ಯಾಗ ಇಲ್ಲ. ಅವ್ರಿಗೆ ಅವಕಾಶಗಳು ಮುಖ್ಯ ಆಗ್ತದೆ. ಇವತ್ತು ಬೇರೆ ಬೇರೆ ನಗರದಲ್ಲಿ ಈ ದೊಡ್ಡ ಕಾನ್ವೆಂಟ್ ಸ್ಕೂಲ್ನಲ್ಲಿ ಅವ್ರಿಗೆ ಅವಕಾಶಗಳಿರ್ತವೆ, ಹೊಸ ಹೊಸ ತಂತ್ರಜ್ಞಾನ ಇರ್ತದೆ, ಹೊಸ ಹೊಸ ಒಂದು ಇದನ್ನು ಇರ್ತವೆ, ಸೌಲಭ್ಯಗಳಿರ್ತವೆ. ಹೀಗಾಗಿ ಅವರು ಒಂದು ಅದರ ಅವಕಾಶವನ್ನು ಪಡ್ಕೊಂಡು ಇವತ್ತು ಮುಂದೆ ಬರುವಂತದ್ದಾಗ್ತದೆ. ಇವತ್ತು ನಮ್ಮ ಗ್ರಾಮೀಣ ಪಟ್ಟದ ಮಕ್ಕಳಿಗೆ ಕೂಡ ಇವತ್ತು ನಾವು ಆ ಎಲ್ಲಾ ಸೌಲಭ್ಯ ಕೊಟ್ರೆ ಅವರೆಲ್ಲರನ್ನೂ ಮೀರಿಸುವಂತ ಕೆಲಸ ನಿಮ್ಮಲ್ಲಿ ಶಕ್ತಿ ಇವತ್ತು ಇದೆ. ನಿಮ್ಮ ಬಗ್ಗೆ ನಮ್ಮ ಹೆಮ್ಮೆ ಇದೆ. ಆ ನಿಟ್ಟಿನಲ್ಲಿ ಯಾರು ಕೂಡ ಪಾಲಕರಿಗೆ ವಿನಂತಿಯನ್ನು ಮಾಡ್ಕೋತೀರಿ, ಮಕ್ಕಳನ್ನ ಕಡ್ಡಾಯವಾಗಿ ಶಾಲೆಗೆ ಕಳಿಸ್ರಿ. ಇವತ್ತು ಏನಾಗಿದೆ ಅಂದ್ರೆ ನಾನು ಬಹಳ ಸಲ ನೊಂದ್ಕೊಂಡು ನೊಂದ್ಕೊಂಡು ಹೇಳ್ತೀನಿ, ನಮ್ಮ ಸಜ್ಜನ ಸಕ್ರಿ ಅರ್ಜುನ್ ರಾಠೋಡ್ ಅವ್ರು ಬರೀ ಎಲ್ಲಿ ಹೋದ್ರೆ ಬರೀ ಗುಡಿ ಕಟ್ಟಿರಂತಾರೆ. ನಾನು ಇದು ಜೀವಂತ ಗುಡಿ, ಇದು ಮಕ್ಕಳು ದೇವ್ರ. ಇವರು ಇಲ್ಲಿ ಭವಿಷ್ಯತ್ ನಿರ್ಮಾಣ ಆದ್ರೆ ಬಹುಶಃ ಬಹಳ ಒಳ್ಳೇದಾಗ್ತದೆ. ಅದಕ್ಕೆ ಇದೊಂದ್ಸಲ ಈ ಭಾಗದ ಶಾಸಕನಾಗಿ ಇದೊಂದ್ಸಲ ಇದೊಂದು ಇನ್ನೇನು 4 ತಿಂಗಳು ಎಲೆಕ್ಷನ್ ಅದ, ನಗಬೇಡ್ರಿ ನೀವು, ಇದ್ದದ್ದು ಹೇಳ್ತೀನಿ. ಇನ್ನು ಮುಂದಿನ ಸಲ ಏನದ ಗುಡಿ ಗುಂಡಾರ ಎಲ್ಲ ಬಂದ್ ಮಾಡಿ ಬರೇ ಶಾಲಿ ಕಟ್ಟುದು. ಬಿಡ್ತೀನಿ ನಾನು. ಅದಾವಲ್ಲ ಈಗ 2,500 3,000 ಗುಡಿ ಆಗ್ಯಾವ. ಏನು ಮುಂದಿನ ಸಲದಿಂದ ಗುಡಿಗೆ ರೊಕ್ಕ ಕೊಡಂಗಿಲ್ಲ ಇನ್ನು ಎಲ್ಲಾರ್ಗು, ಬರೇ ಶಾಲೆಗಳಿಗೆ ರೊಕ್ಕ ಕೊಡುವಂಥದ್ದು. ಡಿಜಿಟಲ್ ಲೈಬ್ರರಿ ಮಾಡೋನು, ಡಿಜಿಟಲ್ ಕ್ಲಾಸ್ ರೂಮ್ಸ್ ಮಾಡೋನು, ಏನ್ರಿ ಅವ್ರಿಗೆಲ್ಲ ಸೌಲಭ್ಯಗಳು, ಕ್ಲಾಸ್ ರೂಮ್ಸ್ ಇದೆಲ್ಲ ಕೊಡೋನು. ಆ ಕೆಲಸ ಇವತ್ತು ಸ್ಮಾರ್ಟ್ ಕ್ಲಾಸು ಎಲ್ಲ ಆಗ್ಬೇಕು. ಅವಾಗ ಇವತ್ತಿನ ದಿವಸ ಗ್ರಾಮೀಣ ಮಕ್ಕಳು ಇವತ್ತಿನ ದಿವಸ ಮುಂದೆ ಬರುವಂಥದ್ದಾಗ್ತದೆ. ಆ ಕೆಲಸವನ್ನ ಮಾಡ್ಲಿಕ್ಕೆ ನನಗೂ ಭಾಳ ಆಸೆ ಅದ. ಆದ್ರೂ ಇವರೆಲ್ಲ ಏನದಾರಲ್ಲ ನಮ್ಮ ಹಿಂದೆ ಮಕ್ಕಳು ಕೆಲವರು ಇವರೆಲ್ಲ ಬಿಡಂಗಿಲ್ಲ ನಮಗೆ. ಏನ ಅದಕ್ಕೆ ಅದೇ ಎಷ್ಟೋ ಸಲ ಈ ಸಲ ಇದೊಂದು ಸಲ ನಿರ್ಣಯ ಮಾಡೋದೇನು, ಇದೊಂದು ಚುನಾವಣೆ ಮುಗಿಲಿ, ಮುಂದಿನ ಚುನಾವಣೆ ನಂತರ ಚಾಲೂ ಆಯ್ತಲ್ಲ, ಮುಂದಿನ 5 ವರ್ಷಕ್ಕೆ ಬರೇ ಒಂದೇ ಒಂದು ಕೆಲಸ ಅಂದ್ರೆ ಸಾಲಿ ಸಾಲಿ ಸಾಲ್ಯಾಗ ಶೌಚಾಲಯ ಬೇಕು ಮಕ್ಕಳಿಗೆ, ಹೆಣ್ಮಕ್ಳಿಗೆ ಶೌಚಾಲಯ ಬೇಕು, ಅದು ಆಗ್ಬೇಕಾಗ್ತದೆ. ಗುಡಿ ಗುಂಡಾರ ಅವರೆಲ್ಲ ಪಟ್ಟಿ ಹಾಕೊಂಡು ಕಟ್ಕೊಳ್ಳಿ. ಈಗ ನೀರು ಬಂದವ ಹೆಂಗದು ಏನ್ರಿ, ಶ್ರೀಮಂತರಾಗಿದಾರ ಏನ್ರಿ, ಗುಡಿ ಗುಂಡಾರ ಕಟ್ಕೊಳ್ಳಿ ಅವರು. ನಮ್ಗೇನ್ರ ಬರ್ತಲ್ಲ MLA fund ಗಿಂಡ ಎಲ್ಲ ಪೂರ್ತಿ ಶಾಲೆಗಳಿಗೆ. ಈ ಒಂದಿನ ನಾವು ಶಾಲೆಗಳಿಗೆ ಹೆಂಗೆ ಅಂಗೀಕಾರ ಮಾಡಿವಲ್ಲ ಇವತ್ತ, ಹಂಗೆ ನಾವು ಒಂದಿನ ಅಂಗೀಕಾರ ಮಾಡೋಣ ಅದನ್ನು. ಆಗ್ತದೆ ಬಿಡು, ಅದೆಲ್ಲ ಬಂತಂದ್ರೆ. ಹೀಗಾಗಿ ಭಾಳ ಸಂತೋಷದಿಂದ ಇವತ್ತು ಈ ಮಾತಾಡ್ತಾ ಇದ್ದೀನಿ, ಹೇಳ್ತೇನೆ. ಅದಕ್ಕೆ ಈ ಶಾಲಾ ಕೊಠಡಿಗಳು ಉದ್ಘಾಟನೆ ಮಾಡಿದ್ದೀವಿ. ನಾನು ನನ್ನ ಕೈಲಾದಷ್ಟು ಸಹಾಯ ಸಹಕಾರಗಳು ಮಾಡ್ತೀನಿ. ಡಿಜಿಟಲ್ ಕ್ಲಾಸ್ ರೂಮ್ ಕೊಟ್ಟರೆ ಇಲ್ಲಿ ಒಂದು ನಾ ಕೊಟ್ಟಿಲ್ಲ, ಇಲ್ಲೊಂದು ಕ್ಲಾಸ್ ರೂಮ್ ಕೊಡಕತ್ತೀನಿ, ಒಂದು ಡಿಜಿಟಲ್ ಕ್ಲಾಸ್ ರೂಮ್ ಕೊಡ್ತೀನಿ ನಿಮ್ಮಲ್ಲಿ. ಹಾಂ, ಅದಕ್ಕೇನು ಬೇಕೋ ಸೌಲಭ್ಯ ಕೊಡ್ತೀನಿ. ಅದ್ರ ಜೊತೆಗೆ ಎಲ್ಲ ಮಕ್ಳಿಗೆ ಇನ್ನೂ ಫುಲ್ ಸ್ಕೂಲ್ ಬ್ಯಾಗ್ ಅರ್ಧ ಮಂದಿ ಬಂದವು, ಒಂದಿಲ್ಲ ಅರ್ಧ ಅದು ನಡೆದಾವು, ತಯಾರಾಗತ್ತವು. ಎಲ್ಲರಿಗೂ ಸ್ಕೂಲ್ ಬ್ಯಾಗ್ ಬರ್ತಾವೆ. ಅಪ್ ಟು ಫಿಫ್ತಿಂದ ಇದು ಡಿಗ್ರಿ ಕಾಲೇಜ್ ಥರ ಎಲ್ಲರಿಗೂ ಬರ್ತಾವೆ, ಎಲ್ಲರಿಗೂ ಸಾಲಿ ಬ್ಯಾಗ್ ಬರ್ತಾವೆ. 2 ವರ್ಷ ಕರೋನಾದಿಂದ ಮಧ್ಯದಲ್ಲಿ ಸ್ವಲ್ಪ ಅನಾನುಕೂಲ ಆಯಿತು. ಹೀಗಾಗಿ ಆ ಶಾಲಾ ಬ್ಯಾಗ್ನು ಕೂಡ ಎಲ್ಲರಿಗೂ ಕೂಡ ಇನ್ನೊಂದು ಒಂದು ತಿಂಗಳು 2 ತಿಂಗಳಾಗ ಎಲ್ಲರಿಗೂ ಬೈ ಜನವರಿ ಎಂಡ್ ಅನ್ನಟ್ರೆ ಎಲ್ಲರಿಗೂ ಮುಟ್ಟಿರ್ತಾವೆ. 2 ವರ್ಷ ಕೊರೋನಾ ಇತ್ತು, ಮತ್ತು ನೀವೇನು ಶಾಲೆಗೆ ಹೋಗಿಲ್ಲ ಅವಾಗ, ನಾವು ಮಾಸ್ತರ್ಗಳು ಬಂದಿಲ್ಲ, ನಾವು ಬಂದಿಲ್ಲ, ನೀವು ಬಂದಿಲ್ಲ, ಮನೆ ಕುತ್ಕೊಂಡು ನಿಮಗೂ ಬೇಸರ ಆಗಿತ್ತು ಅವಾಗ.
ಮೊದಲು ಒಂದು ದಿವಸ ಸೂಟಿ ಅಂದ್ರೆ ಖುಷಿ ಪಡ್ತಿದ್ರಿ. ಕರೋನಾದಾಗ ಎರಡೆರಡು ವರ್ಷ ಅಂದ್ರೆ ನಿಮಗೂ ಬೇಸರ ಆಗಿತ್ತು. ಗೆಳೆಯರು ಗಿಳೆಯರು ಎಲ್ಲರೂ ಕೂಡ ಕೂತ್ಕೊಂಡು ಆಟ ಆಡುವಂಥದ್ದು ಮತ್ತು ಔಟ್ ಆಟ ಆಡುವ ಸೌಲಭ್ಯಗಳು ಆಗ್ಬೇಕು. ಸ್ಪೋರ್ಟ್ಸ್ ಇದು ಸ್ಪೋರ್ಟ್ಸ್ ಕಿಟ್ ಅದಾವಲ್ಲ, ಕೊಟ್ಟಿದ್ದು ಸ್ಪೋರ್ಟ್ಸ್ ಕಿಟ್. ಹಾಂ, ಮತ್ತೆ ಕೊಡಿ, ಒಂದು ಕೊಡಂತ ಇನ್ನೊಂದು ಸೆಟ್ ಅದಾವು. ಹಾಂ, ಒಂದೊಂದು ಸೆಟ್ ಇನ್ನೊಂದು ಸೆಟ್ ಕೊಡ್ತೀವಿ. ಹಿಂದೆ ಕೊಟ್ಟಿದ್ದೀವಲ್ಲ, ಮತ್ತೆ ಈಗ ಮತ್ತೆಲ್ಲ ಇದಾಗಿರ್ಬೇಕು. ಇನ್ನೊಂದು ಸೆಟ್ ಕೊಡಿಸ್ತೀವಿ ಅಂತ ಎಲ್ಲರಿಗೂ. ಹಾಂ, ಸ್ಪೋರ್ಟ್ಸ್ ಕಿಟ್ ಒಂದು ಸೆಟ್ ಕೊಡಿಸ್ತೀವಿ. ಹಾಗಾಗಿ ಎಲ್ಲರೂ ನಿಮ್ಮ ಕನಸುಗಳೇನಿದಾವ, ನಿಮ್ಮ ಕನಸುಗಳು ನನಸಾಗುವಂಥದ್ದು. ನೀವು ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಸೈಂಟಿಸ್ಟ್ ಆಗಬೇಕು, ಪ್ರೊಫೆಸರ್ ಆಗಬೇಕು, IAS ಆಗಬೇಕು, IPS ಆಗಬೇಕು, KAS ಆಗಬೇಕು. ನಿಮ್ಮ ತಂದೆ ತಾಯಿಗಳ ಕನಸು, ನಿಮ್ಮ ಕನಸುಗಳೆಲ್ಲವೂ ಕೂಡ ನನಸಾಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಹಾರೈಸಿ, ಭಾಗದ ಶಾಸಕನಾಗಿ ನಾನು ಮತ್ತು ಎಲ್ಲ ಊರಿನ ಗಣ್ಯರು ಹಿರಿಯರು ಕೂಡಿ ನಿಮಗೆಲ್ಲ ಏನೇನು ಒಂದು ಸೌಲಭ್ಯಗಳು, ಬೆಂಬಲವನ್ನು ನೀಡಬೇಕು, ಆ ಎಲ್ಲ ಬೆಂಬಲವನ್ನು ನಾವು ನೀಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಬಹಳ ಸಂತೋಷದಿಂದ ಈ ಕಟ್ಟಡಗಳ ಉದ್ಘಾಟನೆಯನ್ನು ಮಾಡಿದೀವಿ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಒಂದು ಸ್ವಲ್ಪ ಗಿಡನೂ ಬೆಳೆಸ್ರಿ. ಆಯ್ತು, ಗಿಡ ಬೆಳೆಸ್ರಿ. ಅಲ್ಲಿ ಇನ್ನೊಂದು ಕ್ಯಾಂಪಸ್ನಾಗ ಬೆಳೆಸಿದ್ವಿ ಮೊದಲು ಅಷ್ಟ ಮೊದಲು ಮಾಡಿದ್ವಿ ಅಲ್ಲಿ ಪ್ರೈಮರಿ ಆಗಿ. ಇಲ್ಲಿನೂ ಕೂಡ ಗಿಡ ಬೆಳೆಸ್ರಿ. ಬೋರ್ ಗೀರ್ ಬೇಕಾದ್ರೆ, ನೀರು ಬೇಕಾದ್ರೆ ಎಲ್ಲ ಕೂಡ ಮಾಡಿಸ್ಕೊಂಡು ಪಂಚಾಯತ್ ಅವರು ಮಾಡ್ತಾರೆ, ಒಂದು ಸ್ವಲ್ಪ ಎಲ್ಲ ಮಾಡ್ಕೊಡ್ರಿ, ಮಾಡಿಸ್ಕೊಡೋದು. ಧನ್ಯವಾದ ಎಲ್ಲ, ನಮಸ್ಕಾರ, ಒಳ್ಳೇದಾಗ್ಲಿ ಎಲ್ಲರಿಗೂ.